ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನು ವೀಡಿಯೋ ಮಾಡ್ತಿರೋ ಉದ್ದೇಶ ಬಂದು ನೋಡ್ಬೋದು, ಕೋಲ್ಡು ಸಿಕ್ಕಾಪಟ್ಟೆ ಇತ್ತು ವೆದರು, ತುಂಬ ಕೋಲ್ಡ್ ವೆದರು. ಸೊ ಅದಕ್ಕೆ ನಾವು ಬಲ್ಪ್ ಹಾಕ್ಕೊಂಡು ಎಲ್ಲ ಏನೇನೋ ಮಾಡ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ. ಆದರೂ ಕೂಡ ಕೆಲವೊಂದು ಸಲ ಕೆಲವೊಂದು ಪ್ರಾಬ್ಲಮ್ಸ್ ಆಗಿಬಿಡುತ್ತೆ ಒಂದು. ಆಮೇಲೆ ಇನ್ನೊಂದು, ಏನೇ ಕೋಲ್ಡ್ ವೆದರ್ ಇರಲಿ, ಏನೇ ಕೋಲ್ಡ್ ಕಂಡೀಷನ್ಸ್ ಇರಲಿ, ನೀವು ಮಾಡಬೇಕಾಗಿರೋದು ಇಷ್ಟೇ. ಬಿಸಿಲು ಬರುತ್ತೆ ಅಂತ ಅಂದಾಗ ನೋಡಿ, ಈಗ ಬಿಸಿಲು ಚೆನ್ನಾಗಿದೆ ನೋಡಿ, ಒಳ್ಳೆ ಸೂಪರಾಗಿದೆ ಬಿಸಿಲು. ಬೆಳಬೆಳಗ್ಗೆ ಒಳ್ಳೆ ಬೆಳಬೆಳಗ್ಗೆ ಬರೋ ಬಿಸಿಲು ಬಂದು ತುಂಬಾ ಒಳ್ಳೆಯದು, ಪಕ್ಷಿಗಳಿಗಾಗಲಿ ನಮಗಾಗಲಿ ಎಲ್ಲದಕ್ಕೂ ಅಷ್ಟೇ. ಸೊ ಬಿಸಿಲು ಬರ್ತಿದೆ ಅಂತ ಅಂದಾಗ ನೀವೇನು ಮಾಡಬೇಕು, ಈಚೆ ತೊಗೊಂಬಂದು ಈ ಥರ ಇಡಬೇಕು. ಚಿಕ್ಸ್ನೆಲ್ಲ ಈಚೆ ತೊಗೊಂಬಂದು ಈ ಥರ ಇಡಬೇಕು. ಏನಕ್ಕೆ ಒಳಗಡೆ ಲೈಟೇ ಇರುತ್ತಲ್ಲ, ಇದೇನಕ್ಕೆ ಅಂತಂದರೆ, ಏನೇ ಲೈಟ್ ಹಾಕಿ ನಾವು ಏನೇ ಆರ್ಟಿಫಿಷಿಯಲ್ ಆಗಿ ಲೈಟ್ನ ನಾವು ಕ್ಯಾಪ್ ಮಾಡಿದ್ರು ಕೂಡ ನ್ಯಾಚುರಲ್ ಆಗಿ ಬಿಸಿಲು ಬರುತ್ತೆ, ಅದರಲ್ಲಿ ವಿಟಮಿನ್ ಡಿ ಇರುತ್ತೆ. ಅದು ಬಂದು ಬೇಬಿ ಬರ್ಡ್ಸ್ಗಂತೂ ತುಂಬಾ ಎಸೆನ್ಷಿಯಲ್ ಅದು. ಹಾಗಾಗಿ ನೋಡ್ತಾ ಇದ್ದೀರಾ ನೋಡಿ, ಸೊ ಬಿಸಿಲಿಗೆ ಇಡಲೇಬೇಕು ಕಂಪಲ್ಸರಿ. ನೋಡಿ cocktails ಎಲ್ಲ ಊಟ ಮಾಡ್ಬಿಟ್ಟು ನಿದ್ದೆ ಹೊಡಿತಾವೆ ನೋಡಿ ಇಲ್ಲಿ, ಓಕೆನಾ. ಸೊ ಬಿಸಿಲಿಗಿಡಿ ಹುಷಾರಾಗಿ ನೋಡ್ಕೊಳ್ಳಿ ಪಕ್ಷಿಗಳನ್ನ, ಯಾಕಂದರೆ ತುಂಬ ಡೇಂಜರ್ ವೆದರ್ ಇದು. ನಮಗೆ ಮನುಷ್ಯರಿಗೇನೆ ಎಲ್ಲರಿಗೂ ಕೆಮ್ಮು ನೆಗಡಿ ಶೀತ ಅಂತ ಭಯಂಕರ ಈ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಸೊ ಬರ್ಡ್ಸ್ಗಳಿಗಂತೂ ತುಂಬಾ ಕಷ್ಟ. ಹಾಗಾಗಿ ಹುಷಾರಾಗಿ ನೋಡ್ಕೋಬೇಕು ನೀವು. ಎಷ್ಟು ನೀವು ಜಾಗ್ರತೆಯಲ್ಲಿದ್ರೂ ಕಷ್ಟನೇ, ನಾವೇ ಯಾಮಾರ್ಬಿಡ್ತೀವಿ, ಆ ಥರ ಇದೆ ಈ ವೆದರ್ ಇವಾಗ. ಸೊ ಹುಷಾರಾಗಿ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಪಕ್ಷಿಗಳೆಲ್ಲ ನಾನು. ಓಕೆ, ಆಮೇಲೆ ಇದರಲ್ಲಿ ಇರೋ ಚಿಕ್ಸ್ ಬಂದು ಪೈನಾಪಲ್ conure hyper red factors ಇದೆ, ನಾಲ್ಕು ಪೀಸ್ ಇದೆ. ಸೊ ಸ್ಟಾಕ್ ಅಪ್ಡೇಟ್ ಏನಲ್ಲ ಅದು, ಆದರೂ ಕೂಡ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ನಾನು. Because ಏನಾಗುತ್ತೆ, ಯಾರಿಗಾದರೂ ಪೈನಾಪಲ್ conures ಬೇಕು ಅಂತ ಇದ್ದವರು ಬೇಕಾದರೆ ನೀವು ನೋಡ್ಬೋದು ಅಂತ ಹೇಳ್ತಾ ನೋಡಿ, ಪಾರಿವಾಳಗಳು ಕೂಡ ಬಂತು. ಬಿಸಿಲು ಅನ್ನೋದು ಎಲ್ಲದಕ್ಕೂ ಬೇಕೇ ಬೇಕು, ತುಂಬ ಅತ್ಯಗತ್ಯ. ಹಾಗಾಗಿ ದಯವಿಟ್ಟು ಬಿಸಿಲಲ್ಲಿ ಇಡಿ, ಬಿಸಿಲು ಬಂದಾಗ ಮಾತ್ರ ಬಿಸಿಲಲ್ಲಿ ಇಡಿ. ಚಳಿ ಗಾಳಿ ಮಳೆ ಎಲ್ಲ ಇದ್ದು ಅಂದಾಗ ನೀವು ಇಡಕ್ಕೆ ಹೋಗಬೇಡಿ. ಓಕೆ, ಸೊ ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ನಮ್ಮದು ಎವೇರಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆಮೇಲೆ ನೆಕ್ಸ್ಟು ಏನು ಟಾಪಿಕ್ಕಲ್ಲಿ ನಿಮಗೆ ವೀಡಿಯೋ ಅಗತ್ಯ ಇದೆ ಅಂತ ಏನಾದರೂ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗೋದು ಯಾವ ಟಾಪಿಕಲ್ಲಿ ನಾನು ವೀಡಿಯೋ ಮಾಡಬೇಕು, ಯಾವುದೇ ಟಾಪಿಕಲ್ಲಿ ವೀಡಿಯೋ ಮಾಡಬಾರ್ದು ಏನು ಅಂತ ನಾನು ಕಂಪ್ಲೀಟಾಗಿ ನೀವೇ ನನಗೆ ತಿಳಿಸ್ಕೊಡಿ, ಸರಿನಾ? ಸೊ ಧನ್ಯವಾದಗಳೆಲ್ಲರಿಗೂ, ಶುಭ ದಿನ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.